ಈ ಚುನಾವಣೆ ಈ ಭಾಗದಲ್ಲಿ ಮೈಸೂರು ಮತ್ತು Kodagu ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು ಸುಲಭ ಅನ್ಸುತ್ತಾ?
ನನಗೂ ಗೊತ್ತಿರಂಗೆ it is a difficult task. ಯಾಕಂದರೆ Kodagu ಲ್ಲಿ ನೀವು ಹೇಳ್ದಂಗೆ ಪ್ರತಿ ಚುನಾವಣೆ ಬೇರೆ ಬೇರೆ ಎಜೆಂಡಾಸ್ ಮೇಲೆ ನಡೀತದೆ.
ಈಗ ತಾವು ಕೂಡ ಲೋಕಸಭೆಯಲ್ಲಿ ಒಂದು ಬದಲಾವಣೆ ಬಯಸಿದ್ದಾರೆ ಜನ ಅಂತ ಹೇಳಿದ್ರೆ, ಸೊ ಯಾವ ರೀತಿಯ ಬದಲಾವಣೆ ಬಯಸಿರ್ಬೋದು ಅಂತ?
MPನೂ MLA ಒಂದೇ ಪಾರ್ಟಿಲಿದ್ದರೆ, ಅದು ಸರ್ಕಾರ ಇದ್ದರೆ ಜನಕ್ಕೆ ಇನ್ನೂ ಸವಲತ್ತು ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ.
ಯದುವೀರ್ ನಿಮ್ಮ ಬಹಳ ಆಪ್ತ ಸ್ನೇಹಿತರು, ನಿಮ್ಮ ಮನೆ ಕೂಡ ಭೇಟಿ ಕೊಟ್ಟಿದ್ರು. ಇಲ್ಲಿ ಒಂದ್ ಕಡೆ ಸ್ನೇಹ, ಒಂದ್ ಕಡೆ ಪಕ್ಷ, ಸೊ ಇದರಲ್ಲಿ ಯಾವ್ದು ಮುಖ್ಯ ಆಗುತ್ತೆ?
ಫ್ರೆಂಡ್ಶಿಪ್ is ಬೇರೆ ಡಿಫ್ರೆಂಟ್, ಆಮೇಲೆ ರಾಜಕೀಯನೇ ಬೇರೆ. ರಾಜಕೀಯ ನಾವು ಪಾರ್ಟಿಗೆ ಯಾವಾಗಲೂ ನಾವು ನಿಯತ್ತಾಗಿ ಇದ್ದೇ ಇರ್ತೀವಿ.
Kodagu ಬಿಜೆಪಿಯ ಭದ್ರಕೋಟೆಯಾಗಿತ್ತು ಹಿಂದಿನವರೆಗೂ ಕೂಡ. ಅದನ್ನ ನೀವು ಮತ್ತು ಪರಮಾನಂದ ಇಬ್ಬರು ಸೇರಿ ಛಿದ್ರ ಮಾಡಿದ್ರಿ. ಆ ಮ್ಯಾಜಿಕ್ ಈ ಲೋಕಸಭಾ ಚುನಾವಣೆಯಲ್ಲೂ ನಡಿಬೋದಾ ಹೇಗೆ?
ನ್ಯಾಷನಲ್ ಇಶ್ಯೂಸೇ ಬೇರೆ, ಸ್ಟೇಟ್ ಇಶ್ಯೂಸ್ ಬೇರೆ. ಆಮೇಲೆ ಡಾಕ್ಟರ್ ಮಂತರ್ ಗೌಡ MLA ಅಂತ ಅಂದ್ಬಿಟ್ಟು ಎಲ್ಲರೂ ನನ್ನ ಮುಂದೆ ಹೂ ಅನ್ಬೋದು, ಬಟ್ ಅವ್ರವ್ರ ಮನಸ್ಸಲ್ಲಿ ಬದಲಾವಣೆನೂ ಇರ್ಬೋದು.
ನಮಸ್ಕಾರ, ಚುನಾವಣಾ ಅಖಾಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಅತಿಥಿ ಮಡಿಕೇರಿ ಕ್ಷೇತ್ರದ ಶಾಸಕರು ಮಂತರ್ ಗೌಡರು. ಮಂತರ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you. TV1ಗೆ ಎಲ್ಲ ವೀಕ್ಷಕರಿಗೆ ಸ್ವಾಗತ.
ಎಲ್ಲ ಕಡೆ ಲೋಕಸಭಾ ಚುನಾವಣಾ ಕಾವು ಏರ್ತಾ ಇದೆ. ತಾವು ಶಾಸಕರಾಗಿ ಪ್ರಥಮ ಬಾರಿಗೆ ಒಂದು ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಿದ್ದೀರ.
ದೊಡ್ಡ ಚುನಾವಣೆ ಬಂದಿದೆ.
ಅಂದರೆ ಇದು ಮೊದಲ ಚುನಾವಣೆ, ಲೋಕಸಭಾ ಚುನಾವಣೆ ನಿಮಗೆ, ಅಂದರೆ ಒಂದು ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡುವಂತಹದ್ದು. ಸೊ ಹೇಗಿದೆ ಚುನಾವಣಾ ಕಾವು ನಿಮ್ಮ ಪ್ರಕಾರ?
ಚುನಾವಣೆ ಕಾವು ನನಗೆ ಗೊತ್ತಿರಂಗೆ ಪ್ರಚಾರ ನಮ್ಮ ಪಾರ್ಟಿಯವ್ರು ಬ್ರಿಸ್ಕ್ ಅಂದರೆ ಪ್ರಚಾರದಂತೂ ಏನು ಕೊರತೆನಿಲ್ಲ. ಕಾವು ಏನಾಗಿದೆ ಅಂತಂದರೆ ಈ ಜನದ್ದು ಒಂದು ಸ್ವಲ್ಪ ನನ್ಗೆ ಗೊತ್ತಿರಂಗೆ ಎಲೆಕ್ಷನ್ ವರ್ಷನ್ನೋ ಅಯ್ಯೋ ಸಾಕು ಅಂತ ಎಷ್ಟೋ ಜನ ಅವ್ರ ಕೆಲಸದ್ರಲ್ಲೇ ತಾನಂಗೆ ತಾನಂಗೆ ಬ್ಯುಸಿಯಾಗಿದ್ದಾರೆ. ವರ್ಷಕ್ಕೆ 10 ತಿಂಗ್ಳಿಗೆ ಒಂದು ಚುನಾವಣೆ ಬಂದರೆ ಜನ ಏನಂತಾರೆ? ಸೊ ಆ ಥರದ್ರಲ್ಲಿ I think ಜನ ಯಾರಿಗೆ ಓಟ್ ಹಾಕಬೇಕು ಅಂತ ತೀರ್ಮಾನ ಮಾಡ್ಕೊಂಡವ್ರೆ. ಅದನ್ನ ಹೇಳ್ಕೊಳ್ಳೋಕ್ಕೆ ನೇರವಾಗಿ ಹೇಳ್ಕೊಳ್ಳಿಲ್ಲ ಅಂದ್ರೂ ಮನಸ್ಸಲ್ಲಿ ಮಾಡ್ಕೊಂಡಿದ್ದಾರೆ. ನಮ್ಮ ಪಾರ್ಟಿಯವ್ರು ಮಾತ್ರ ಪ್ರಚಾರದಲ್ಲಿ ನೀವು ಹೇಳ್ದಂಗೆ ಆಗಲೇ ಒಂದು ತಿಂಗಳಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಮನೆಗೆ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಸು ಮನೆಗೆ ಹೋಗಿ ನಮ್ಮ ಯೋಜನೆಗಳು, ನಮ್ಮ 10 ತಿಂಗಳಲ್ಲಿ ಕೆಲಸ ಮಾಡಿರೋಂಥ ಎಲ್ಲ ಕಾಮಗಾರಿಗಳು ಮನೆಗೆ ಪ್ರಚಾರ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ಒಳ್ಳೆ ರೆಸ್ಪಾನ್ಸು ಸಿಗ್ತಾಯಿದೆ. ಅದು ನಮ್ಮ ಗ್ಯಾರಂಟಿ ಸ್ಕೀಮ್ಸ್ ಮಾತ್ರ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ. ಅದಕ್ಕೋಸ್ಕರ ನಮ್ಮ ಪಾರ್ಟಿದು ಪ್ರಚಾರ ಚೆನ್ನಾಗೇ ನಡೀತಾ ಇದೆ. ಈ ನೀವು ಹೇಳ್ದಂಗೆ ಕಳೆದ ಸಲ ಥರ ಪ್ರಚಾರಕ್ಕಿಂತ ಪಾರ್ಲಿಮೆಂಟ್ ಪ್ರಚಾರನೇ ಬೇರೆ. So you cannot compare every election dynamics ಬೇರೆ ಇದೆ. ಅದಕ್ಕೋಸ್ಕರ ನಮ್ಮ ಈ ಭಾಗದಲ್ಲಿ, ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಸಿಟಿವ್ ರೆಸ್ಪಾನ್ಸೇ ಸಿಗ್ತಾ ಇದೆ ಅಂತ ನನಗೆ ಅಭಿಪ್ರಾಯ.
ಸೊ ನಿಮ್ಮದೇ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ, ಆದರೆ ಇದು ಲೋಕಸಭಾ ಚುನಾವಣೆ. ಸೊ ಇಲ್ಲಿ ವಿಧಾನಸಭೆಗಿಂತ ಲೋಕಸಭೆ ಎಷ್ಟು ಭಿನ್ನ ಅಂತ ಹೇಳಿ ಅನಿಸ್ತದೆ ನಿಮಗೆ?
ಈಗ ನನಗೆ ಗೊತ್ತಿರಂಗೆ there are 2-3 levels of discussion ಅಂತಂದರೆ, ಪಾರ್ಲಿಮೆಂಟ್ ಚುನಾವಣೆ ಹೌದು, ಸ್ಟೇಟ್ ಪರಕ್ಕಿಂತ ನ್ಯಾಷನಲ್ ಲೆವೆಲ್ ಇಶ್ಯೂಸ್ನ ನಾವು ರೇಸ್ ಮಾಡಬೇಕಾಗಿರೋದು. ಮಾತ್ರ ನಾವು ಅಷ್ಟು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಈ ಭಾಗದ ಕ್ಷೇತ್ರದ ಅಂದರೆ ನಮ್ಮ Kodagu ಇನ ವ್ಯಾಪ್ತದಲ್ಲಿ ಯಾವ ಮಟ್ಟಕ್ಕೆ 10 ವರ್ಷದಲ್ಲಿ ಏನಾಗಿದೆ, ಯಾರು ಮಾತಾಡಿದರೆ ಎಲ್ಲ ಜನ ನೋಡ್ಕೊಂಡು ಮಾಡ್ತಾ ಅಂದರೆ ಎಲ್ಲ ಸಾಮಾನ್ಯ ಮತದಾರರು ಯಾವ ಸದಸ್ಯರು ಯಾವ ಯಾವ ಮಟ್ಟಕ್ಕೆ ಏನು ವೋಟ್ ಹಾಕಬೇಕು, ಏನಕ್ಕೆ ಕೆಲಸ ಮಾಡಬೇಕು ಅಂತ ಎಲ್ಲ ಗೊತ್ತಾಗಿದೆ. ಇಲ್ಲಿ 10 ವರ್ಷದಲ್ಲಿ ನಮಗೆ Kodagu ನ ಬಗ್ಗೆ ಡೆಲ್ಲಿಲಿ ಎಷ್ಟು ಜನ ಮಾತಾಡೋರೆ, ಯಾರು ಮಾತಾಡೋರೆ ಅಂತ ಅದು ಎಲ್ಲನೂ ನೋಟ್ ಡೌನ್ ಮಾಡ್ಕೋತಾವ್ರೆ. ಅದಕ್ಕೋಸ್ಕರ ಪಾರ್ಲಿಮೆಂಟ್ ಚುನಾವಣೆ ಬೇರೆ, MLA ಚುನಾವಣೆ ಬೇರೆ, ಈ ಆ ಫ್ಯಾಕ್ಟರ್ಸ್ ಇದೆಯಲ್ಲ ಬೇರೆ ಬೇರೆಯೇ ಬರ್ತದೆ. ಬಟ್ ನನ್ಗೆ ಗೊತ್ತಿರೋಂಗೆ ಇಲ್ಲಿ ಮಾತ್ರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ MP ಚುನಾವಣೆಗೆ ಆಮೇಲೆ MLA ಚುನಾವಣೆ ಅಷ್ಟೇ ಸೀರಿಯಸ್ ಆಗಿ ನಾವು ತೊಗೊಂಡಿದ್ದೀವಿ. ಅಷ್ಟೇ ಸೀರಿಯಸ್ ಅಲ್ಲ, ನಾನಂತೂ 10% ಜಾಸ್ತಿ ತೊಗೊಂಡಿದ್ದೆ. ಯಾಕಂದರೆ ನಮ್ಮ ಚುನಾವಣೆ ಗೆದ್ಬಿಟ್ಟು ಸುಮ್ ಕೂರೋದಲ್ಲ, ಬೇರೆಯವ್ರನ್ನ ಹೇಳ್ದಂಗೆ ನಮ್ಮ ಪಾರ್ಟಿ ಸಿಂಬಲ್ ಅಂತ ನಿಂತ ಸಂದರ್ಭದಲ್ಲಿ we have to go all out and help them. ಅದು ನಮ್ಮದು ಜವಾಬ್ದಾರಿ, ನಮ್ಮ ಪಾರ್ಟಿಯವರು ಎಲ್ಲರೂ ಸೇರ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಎಸ್, ಕಾಂಗ್ರೆಸ್ನಲ್ಲಿ ಕಾಮನ್ ಮ್ಯಾನ್ ಇದ್ದಾರೆ, BJPನಲ್ಲಿ ರಾಜವಂಶಸ್ಥರಿಗೆ ಟಿಕೆಟ್ ಕೊಟ್ಟಿರುವಂತಹದ್ದು ಒಂದಷ್ಟು ಕ್ಲಿಷ್ಟ ಇದೆ. ಹಾಗಾಗಿ ಇದು ಈ ಚುನಾವಣೆ ಈ ಭಾಗದಲ್ಲಿ ಮೈಸೂರು ಮತ್ತು Kodagu ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು ಸುಲಭ ಅನ್ಸುತ್ತಾ?
ಈಗ ಕಾಂಗ್ರೆಸ್ ಗೆಲುವು ಸುಲಭಕ್ಕಿಂತ ಒಂದು ಜನನೇ ಬದಲಾವಣೆ ಬಯಸ್ತಾ ಇರೋದಂಥ ಸಂದರ್ಭದಲ್ಲಿ ಆ ಬದಲಾವಣೆ ಯಾವ ಕಾರಣಕ್ಕೂ ತಡೆ ಹಿಡಿಯೋಕ್ಕಾಗಲ್ಲ. ಹೌದು, ನೀವು ಹೇಳ್ದಂಗೆ ಬೇರೆ ಬೇರೆ ಕಾರಣದಿಂದ BJP ಮುಂದೆ ಇದ್ದಿದ್ರು ಕಳೆದ 10 ವರ್ಷದಲ್ಲಿ, ಅವ್ರವ್ರ ವ್ಯವಸ್ಥೆಯಲ್ಲಿ ಅವ್ರು ಮಾಡ್ಕೊಂಬಂದರು. ನಮಗೆ ಒಗ್ಗಟ್ಟಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಲಿಲ್ಲ. ಈಗ ನೋಡಿ, 8 ಕ್ಷೇತ್ರದಲ್ಲಿ 5 ಕ್ಷೇತ್ರದಲ್ಲಿ ಶಾಸಕರುಗಳು ಅವೆ ಈಗ, ಅದೆಲ್ಲನೂ ಪ್ಲಸ್ ಆಗುತ್ತೆ. ಅದೇ ರೀತಿಲಿ ಇಶ್ಯೂಸ್ ವಿಚಾರದಲ್ಲಿ, ಸ್ಥಳೀಯ ಇಶ್ಯೂಸಲ್ಲಿ ನಾವು ಹೆಂಗೆ ಸ್ಪಂದನೆ ಮಾಡಿದ್ದೀವಿ 10 ತಿಂಗಳಲ್ಲಿ, ಸರ್ಕಾರದ ಯೋಜನೆಗಳು ಹೆಂಗೆ ತಲುಪಿಸಿದ್ದೀವಿ, ಅವೆಲ್ಲನೂ ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ನನ್ನ ಅಭಿಪ್ರಾಯ, ಈ ಕಾಮನ್ ಮ್ಯಾನ್ ವರ್ಸಸ್ ಮಹಾರಾಜ ಅಂತ ನೀವು ಆ ಥರ ಮಾಡೋಕ್ಕೋಗ್ಬೇಡಿ. ಈ ಚುನಾವಣೆ ಬಂದಾಗ ವೋಟರ್ಸು ಒಂದೇ ಓಟು, ಅಭ್ಯರ್ಥಿಗಳು ಒಂದೇ. ಆ ವಿಚಾರದಲ್ಲಿ ನೀವು ಹೇಳ್ದಂಗೆ ಅದೆಲ್ಲ ಟ್ಯಾಗ್ನ ತೆಗೆದು ನಾವು ಮುಂದೆ ನಿಂತ್ಕೋಬೇಕು. ಈಗ ನಾನೊಬ್ಬ ಮಿನಿಸ್ಟ್ರ್ ಮಗ ಅಂತ ಅಂದ್ಕೊಂಡು ಯಾರೂ ಓಟ್ ಹಾಕೋದಿಲ್ಲ. ಡಾಕ್ಟರ್ ಮಂತರ್ ಹೆಂಗವ್ರೆ, ಲಕ್ಷ್ಮಣ್ ಗೌಡ್ರು ಹೆಂಗವ್ರೆ, ಲಕ್ಷ್ಮಣ್ ಅವ್ರು ಹೆಂಗವ್ರೆ ಅಂತಲೇ ಯೋಚನೆ ಮಾಡ್ತಾರೆ. ಬ್ಯಾಕ್ಗ್ರೌಂಡ್ಗಿಂತ ನಾವು ಹೆಂಗಿದ್ದೀವಿ ಅಂತ ಯೋಚನೆ ಮಾಡ್ತಾರೆ. ಈ ಮಹಾರಾಜರು ಅವರೇ ಹೇಳಿದ್ರಲ್ಲ, ನಾನು ಇಲ್ಲಿಂದ ಮಹಾರಾಜ ಅಂತಲ್ಲ, ನಾವೊಬ್ಬ ಸಾಮಾನ್ಯ ಪ್ರಜೆಯಾಗಿ, ನಾವೊಬ್ಬ ಕಾರ್ಯಕರ್ತರಾಗಿ ಕೇಳಿದ್ರೆ that is how every election should be. ಬ್ಯಾಕ್ಗ್ರೌಂಡ್ಗಿಂತ ನಾವೇನು ತರ್ತೀವಿ ಅಂತ ಅದು ವಿಚಾರದಲ್ಲಿ Lakshman sir is much more ಅಂದರೆ ಪಾಲಿಟಿಕ್ಸ್ಗೆ ಮಚ್ ಮೋರ್ ಫಾರ್ವರ್ಡ್ ಅಂತ ನನ್ನ ಅಭಿಪ್ರಾಯ.
ಯಾರು Kodagu ನಲ್ಲಿ ಯಾರೂ ಮಾಡಲಾದಂತಹ ಬದಲಾವಣೆಯನ್ನು ಡಾಕ್ಟರ್ ಮಂತರ್ ಮಾಡಿದರು. ಸೊ ಒಂದು ಇತಿಹಾಸ ಅದು Kodagu ನಲ್ಲಿ. ಸೊ ಹೊಸ ಬದಲಾವಣೆ ತಂದರೆ, ಈಗ ತಾವು ಕೂಡ ಲೋಕಸಭೆಯಲ್ಲಿ ಒಂದು ಬದಲಾವಣೆ ಬಯಸಿದ್ದಾರೆ ಜನ ಅಂತ ಹೇಳಿದರೆ, ಸೊ ಯಾವ ರೀತಿಯ ಬದಲಾವಣೆ ಬಯಸಿರ್ಬೋದು ಅಂತ?
ಈಗ ಕಳೆದ 10 ವರ್ಷ ನಮ್ಮ ಸ್ನೇಹಿತರೇ ಸಂಸದರಾಗಿದ್ದರು. Kodagu ನ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಲಿಲ್ಲ, ಕೆಲಸ ಮಾಡೋಕ್ಕಾಗಲಿಲ್ಲ ಅಂತ ಅವರೇ ಓಪನ್ ಆಗಿ ಹೇಳ್ಕೊಂಡಿರೋದ್ರಿಂದ ಸೊ that is good. ಅವ್ರ ದೊಡ್ಡತನ ಹೇಳ್ಕೊಂಡ್ರಲ್ಲ, ನೆಕ್ಸ್ಟ್ ಟೈಮಿಗೆ ಮಾಡ್ಕೊಡೋಕ್ಕೆ ಅವಕಾಶ ಬರ್ತದೋ ಇಲ್ವೋ ಅಂತ ಆ ಮಟ್ಟದಲ್ಲಿ ಹೇಳಿರ್ಬೋದು. ಪಾರ್ಟಿ ಯಾಕೆ ಅವ್ರಿಗೆ ಇನ್ನೊಂದ್ಸಲ ಅವಕಾಶ ಕೊಡಲಿಲ್ಲ ಅಂತ ನಮ್ಮ ಕೆಲಸ ಅಲ್ಲ, ಬಟ್ what ever it is, ನನ್ಗೆ ಗೊತ್ತಿರೋಂಗೆ ನಮ್ಮ ಬದಲಾವಣೆಗೆ ನಾವು ಹೆಂಗೆ ದಿನನಿತ್ಯ ಕೆಲಸ ಮಾಡ್ತಾಯಿದ್ದೀವಿ, ನಾವೆಷ್ಟು ಅಂದರೆ ಕಮಿಟ್ಮೆಂಟಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ನೋಡಿದ್ದಾರೆ. ಅದಕ್ಕೋಸ್ಕರ ಲಕ್ಷ್ಮಣ್ ಸರ್ ನಮಗಿಂತೂ ಸೀನಿಯರು, ನಮಗಿಂತೂ ರಾಜಕೀಯದಲ್ಲಿ ಪ್ಲಸ್ ಸಾರ್ವಜನಿಕಕ್ಕೆ ಸೇವೆ ಮಾಡೋಂಥ ಮುಂಚೆ 30 ವರ್ಷದಿಂದ ಮಾಡ್ಕೊಂಬಂದವ್ರೆ. ಪಾಪ ಸಾಮಾನ್ಯ ಕಾರ್ಯಕರ್ತರಿಗೂ ಒಂದು ಅವಕಾಶ ಕೊಟ್ಟರು. ಅದಕ್ಕೆ ಕಾರ್ಯಕರ್ತರಿಗೂ ತುಂಬ ಹುಮ್ಮಸ್ಸಿದೆ. ನೀವು ಹೇಳ್ದಂಗೆ ಕ್ಯಾಂಡಿಡೇಟ್ಗಳೇನಾಗೋದು, ಮಂತಾರೆ ಮಿನಿಸ್ಟ್ರ್ ಮಗ, ಪೊನ್ನಣ್ಣ ಸರು ಯಾರು, AK ಸುಬ್ಬಯ್ಯನವ್ರ ಮಗ, ಆ ಥರದೊಂದು ಬ್ಯಾಕ್ಗ್ರೌಂಡ್ ಇದ್ದಿದ್ದು. ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಒಂದು ಪಾರ್ಲಿಮೆಂಟ್ ಟಿಕೆಟ್ ಸಿಕ್ಕಿದ್ರೆ ನಮ್ಮ ಕಾರ್ಯಕರ್ತರಿಗೆ ನನಗೂ ಒಂದು ಅವಕಾಶ ಸಿಕ್ಬೋದು ಯಾವತ್ತೋ ಒಂದು ದಿವಸ ಅಂತ ಆ ಕನಸು ಇದ್ದೇ ಇರ್ತದೆ. BJPಲಿ ಆ ಮಟ್ಟಕ್ಕೆ ಇರಲಿಲ್ಲ. ಈ ಸಲ ನೀವು ಹೇಳ್ದಂಗೆ ಒಬ್ಬ ಒಳ್ಳೆ ದೊಡ್ಡ ಹೆಸರು ಇರೋಂಥ ವ್ಯಕ್ತಿನೇ ಕರ್ಕೊಂಬಂದರು. ಅದಕ್ಕೋಸ್ಕರ ನಮ್ಮಲ್ಲಿ ನನ್ನ ವೈಯಕ್ತಿಕವಾಗಿ ಫೀಲಿಂಗ್ ಅಂತಂದರೆ, ನಮಗೆ ಬದಲಾವಣೆ ತಂದಂಥ ಸಂದರ್ಭದಲ್ಲಿ ಈ ಸಲಿನೂ ಎಲ್ಲ ಒಂದೇ ವ್ಯವಸ್ಥೆಯಲ್ಲಿ ಇರಬೇಕು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ MPನೂ MLA ಒಂದೇ ಪಾರ್ಟಿಲಿದ್ದರೆ, ಅದು ಸರ್ಕಾರ ಇದ್ದರೆ 100% ಜನಕ್ಕೆ ಇನ್ನೂ ಸವಲತ್ತು ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗ್ತದೆ.
ಯದುವೀರ್ ನಿಮ್ಮ ಬಹಳ ಆಪ್ತ ಸ್ನೇಹಿತರು, ನಿಮ್ಮ ಮನೆ ಕೂಡ ಭೇಟಿ ಕೊಟ್ಟಿದ್ರು. ಇಲ್ಲಿ ಒಂದು ಕಡೆ ಸ್ನೇಹ, ಒಂದು ಕಡೆ ಪಕ್ಷ, ಸೊ ಇದರಲ್ಲಿ ಯಾವ್ದು ಮುಖ್ಯ ಆಗುತ್ತೆ?
ಈಗ you should not mix work and play ಅಂತಾರೆ. ಅಂದರೆ ಆಟನೂ ಕೆಲಸನೂ ಮಿಕ್ಸ್ ಮಾಡಬಾರ್ದು ಅಂತ ಅದೇ ನಾನು ಪಾಲಿಸಿದ್ದೀನಿ. ಸ್ನೇಹಿತರು 100% ಇಲ್ಲ ಅಂತಲ್ಲ. ಆ ಸ್ನೇಹನ ಈಗಲೂ ನಾವು ಕಳ್ಕೊಳ್ಳೋಕ್ಕೆ, ಚುನಾವಣೆಗೆ ನಾವು ನಮ್ಮ ಕಡೆ ನಮ್ಮದು, ಅವ್ರ ಕಡೆ ಅವ್ರದ್ದು. ಈಗ ನಾನು ನನ್ನ ರಾಜಕೀಯ ಬಗ್ಗೆ ನಿಮಗೆ ಗೊತ್ತೋ ಇಲ್ವೋ, ನಾನು ಯಾರನ್ನೂ ವೈಯಕ್ತಿಕವಾಗಿ ಟೀಕೆ ಮಾಡೋನಲ್ಲ, ಯಾರಿಗೂ ಬಿಲೋ the belt ಮಾತಾಡೋನಲ್ಲ. ನಾವು ಇಶ್ಯೂಸ್ ಎಜೆಂಡಾ ಅಷ್ಟೇ ನಾವು ಮಾತಾಡೋದು. ನಾನು ಒಬ್ಬರನ್ನ ಟೀಕೆ ಮಾಡಿ ನಾವೇನು ದೊಡ್ಡವರಾಗಲ್ಲ ಅಂತ ಪ್ರತಿ ದಿವಸ ಹೇಳ್ತಾ ಇದ್ದೀವಿ. ನಮ್ಮ ಗುಣಗಳು ನೋಡ್ಕೊಂಡು ಜನ ನಮ್ಮನ್ನ ಬೆಂಬಲ ಕೊಡಲಿ. ನಾವು ಬೇರೆಯವ್ರನ್ನ ಕಂಡೆಮ್ ಮಾಡಿಬಿಟ್ಟು ದೊಡ್ಡವರಾಯ್ತೀವ್ರ ಅಂತ ಹೇಳ್ತಾರಲ್ಲ, ಅದು it is ಆ ರಾಜಕೀಯಕ್ಕೆ ಒಳ್ಳೆ ಬೆಳವಣಿಗೆ ಅಲ್ಲ ಅದು. ಯಾವ ಪ್ರೊಫೆಷನಲ್ ಅದು. ನಮ್ಮ ಶಕ್ತಿ ಮೇಲೆ ನಾವು ಕೆಲಸ ಮಾಡಿ ಜನ ನಮ್ಮನ್ನ ಒಪ್ಲಿ. ಇನ್ನೊಬ್ರು ಬೈದು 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 ಅವ್ರನ್ನ ಅಂದರೆ ನಾವೇ ಸಣ್ಣದಾಗಿ ಕಾಣ್ತೀವಿ. ಅದಕ್ಕೋಸ್ಕರ ನನ್ನ ಪಾಲಿಟಿಕ್ಸಲ್ಲಿ ಫ್ರೆಂಡ್ಶಿಪ್ is ಬೇರೆ ಡಿಫ್ರೆಂಟ್, ಆಮೇಲೆ ರಾಜಕೀಯನೇ ಬೇರೆ. ರಾಜಕೀಯ ನಾವು ಪಾರ್ಟಿಗೆ ಯಾವಾಗಲೂ ನಾವು ನಿಯತ್ತಾಗಿ ಇದ್ದೇ ಇರ್ತೀವಿ. ನಮ್ಮ ತಂದೆನೇ ನಾನು ಸೇರಿಸ್ಕೊಳ್ಳಿಲ್ಲ ಅಂದರೆ ನಮ್ಮ ಫ್ಯಾಮಿಲಿ ಒಳಗೆ ನಾನು ನಂದೇ ದಾರಿ ಮಾಡ್ಕೋಬೇಕು, ನಂದೇ ಒಂದು ಪಾತ್ ಮಾಡಬೇಕು ಅಂತ ಬಂದಾಗ party is more important than anything. Party ನನಗೆಲ್ಲನೂ ಕೊಟ್ಟಿದೆ, ನಾವು ಅದನ್ನ ದ್ರೋಹ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ನೇಹನೇ ಬೇರೆ, ಪಾರ್ಟಿ ರಾಜಕೀಯನೇ ಬೇರೆ. ಬೇರೆ ಎಲೆಕ್ಷನ್ ಆದಮೇಲೆ ಅವ್ರ ಜೊತೇಲಿ ಸೇರ್ಕೋತೀವಿ, ಇಲ್ಲ ಅಂತಲ್ಲ. But as of now it is party first.
Party ಮುಖ್ಯ ಆಗುತ್ತೆ. ನೀವು ಹೇಳ್ದಂಗೆ ಹೊಸ ಹುಮ್ಮಸ್ಸಿದೆ. ನಾವು Kodagu ನಲ್ಲಿ ನೋಡ್ದಂಗೆ ಕಾರ್ಯಕರ್ತರಲ್ಲಿ, ರಾಜಕೀಯ ಮುಖಂಡರಲ್ಲಿ ಕೂಡ ಹೊಸ ಹುಮ್ಮಸ್ಸಿದೆ, ಎಸ್ಪೆಷಲಿ ಕಾಂಗ್ರೆಸ್ ಮುಖಂಡರಲ್ಲಿ.
True.
ಹಾಗಾಗಿ ಇಲ್ಲಿ ಬದಲಾವಣೆ ಬರುತ್ತೆ ಅಂತ ಹೇಳ್ತೀರಿ. ಯಾವ ರೀತಿ ಬದಲಾವಣೆ ಸಾಧ್ಯ ಆಗ್ಬೋದು? ಇದು ಎಷ್ಟು ಎಫೆಕ್ಟ್ ಆಗ್ಬೋದು ಈ ಲೋಕಸಭೆ ಚುನಾವಣೆ ಮೇಲೆ ಅಂತ?
ಸಿ, ನಮಗೆ ಕಳೆದ ಸಲ 70-80 ಸಾವಿರ ವೋಟ್ BJPಗೆ ಹೆಚ್ಚು ಅಂದರೆ ಲೀಡಾಗಿ ಕೊಟ್ಟಿರೋದು ಈ ಕಡೆಯಿಂದ. ನಮಗೇನು ಟಾರ್ಗೆಟು ಅಂತಂದರೆ ನಮ್ಮ ಎಲೆಕ್ಷನಲ್ಲಿ ಎಷ್ಟು ವೋಟ್ ತೊಗೊಂಡ್ರು ಅಷ್ಟಾದರೂ ತೊಗೊಳ್ಳಿ ಅಂತ ನಮ್ಮ ಆಸೆ. ಒಂದು 5% ಜಾಸ್ತಿ ಆದರೆ it is great. But ನನಗೂ ಗೊತ್ತಿರೋಂಗೆ it is a difficult task. ಯಾಕಂದರೆ Kodagu ಲ್ಲಿ ನೀವು ಹೇಳ್ದಂಗೆ ಪ್ರತಿ ಚುನಾವಣೆ ಬೇರೆ ಬೇರೆ ಎಜೆಂಡಾಸ್ ಮೇಲೆ ನಡೀತದೆ. ಮಾತ್ರ ನನಗೆ ವೈಯಕ್ತಿಕವಾಗಿ what we are thinking is ಲೋಕಲ್ ಇಶ್ಯೂಸ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಹೈಲೈಟ್ ಮಾಡ್ಬೇಕು ನಾವು.
ಎಸ್. ಹ್ಮ್
ಪಾರ್ಲಿಮೆಂಟಲ್ಲಿ ಯಾಕೆ ಹೈಲೈಟ್ ಆಗಲಿಲ್ಲ ಇಷ್ಟು ವರ್ಷ?
ಹ್ಮ್ ಹ್ಮ್
ಕಾಫಿ ಬೆಳೆಗಾರರಿಗೆ, ಮೆಣಸು ಬೆಳೆಗಾರರಿಗೆ, ಅದೇ ರೀತಿಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು. ಡೆಲ್ಲಿಲಿ ಮಾತಾಡೋಂಥ ಸಂದರ್ಭ ಜಲ್ ಜೀವನ್ ಮಿಷನಲ್ಲಿ ಯಾಕೆ ಫೇಲ್ ಆಯಿತು ನಮ್ಮ ಜಿಲ್ಲೆಯಲ್ಲಿ, ಯಾಕೆ ಕಡಿಮೆ ಆಯಿತು, ಕುಡಿಯೋ ನೀರು ಯಾಕೆ ಕೊಡೋಕ್ಕಾಗಿಲ್ಲ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ಗಳಲ್ಲಿ ಯಾಕೆ ಇಂಪ್ಲಿಮೆಂಟೇಷನ್ ಕ್ಲೀನಾಗಿ ಆಗಲಿಲ್ಲ, ನ್ಯಾಷನಲ್ ಹೈವೇ ಡೆವಲಪ್ಮೆಂಟ್ ಯಾಕೆ ಆಗಲಿಲ್ಲ, ಒಂದೇ ನ್ಯಾಷನಲ್ ಹೈವೇ ಇರೋದು ನಮಗೆ NH 275, ಅದ್ಯಾಕೆ ದೊಡ್ಡ ಮಟ್ಟದಲ್ಲಿ ಇಷ್ಟು ದಿವಸ ಯಾಕೆ ಬರೋಕ್ಕಾಗಲಿಲ್ಲ?
ಎಸ್.
ಪಿರಿಯಾಪಟ್ಟಣ ಗಂಟ ಬಂತು ಅಂತ ಪೇಪರಲ್ಲಿ ನೋಡಿದ್ದೀವಿ, ಸ್ಯಾಂಕ್ಷನ್ ಆಗಿದೆ ಅಂತ ನನಗನ್ಸುತ್ತೆ. ಬಟ್ ಇಲ್ಲಿ ಗಂಟ ನಮ್ಮ ಕ್ಷೇತ್ರದ ಏನು ಜವಾಬ್ದಾರಿ, what is that plan, ಅವೆಲ್ಲನೂ ನಮಗೆ ಈ 10 ವರ್ಷದಲ್ಲಿ ಆಗ್ಬೋದಾಗಿತ್ತು. ಯಾಕಂತಂದರೆ ರೂಲಿಂಗ್ ಪಾರ್ಟಿ MPನೋ ರೂಲಿಂಗ್ ಪಾರ್ಟಿ MLA ಇದ್ದಾಗ ಜಾಸ್ತಿ ಕೆಲಸ ಮಾಡ್ಬೋದು, ವಿರುದ್ಧ ಪಾರ್ಟಿ MPನೋ ವಿರುದ್ಧ ಪಾರ್ಟಿ MLA ಕೂತ್ಕೊಂಡು ಮಾಡೋದು ಕಷ್ಟ. ಇವೆಲ್ಲ ಯೋಜನೆಗಳು ಸೆಂಟ್ರಲ್ ಗೌರ್ಮೆಂಟಿಂದ ತರ್ಬೋದಾಗಿತ್ತು, ಯಾಕೆ ತರೋಕ್ಕಾಗಲಿಲ್ಲ? ಆಮೇಲೆ ಹಾಸ್ಪಿಟಲ್ ವ್ಯವಸ್ಥೆಲೂ ಯಾವೆಲ್ಲ ತಕ್ಕಂಗೆ ಆಗಿರಲಿಲ್ಲ. ಬಟ್ ಒಂದೊಂದು ಸ್ವಲ್ಪ ಸ್ವಲ್ಪ ಕೆಲಸ ಆಗಿದೆ, ಇಲ್ಲ ಅಂತಲ್ಲ. ಬಟ್ ಆ ಪ್ರಾಮಾಣಿಕತೆಯಲ್ಲಿ ಮೈಸೂರಿಗೆ ಹೆಂಗೆ ಮಾಡಿದ್ರು, ಕೊಡಗಿಗೆ ಯಾಕೆ ಅನ್ಯಾಯ ಆಯಿತು ಅಂತ ಇದು ಚರ್ಚೆ ದಿನನಿತ್ಯ ಆಯ್ತಾ ಇರ್ತದೆ. ಹೌದು, ಎರಡೇ ಕ್ಷೇತ್ರ ಮಾತ್ರ ನನ್ಗೆ ಗೊತ್ತಿರಂಗೆ ನಮ್ಮ ಒತ್ತಡದ ಮೇಲೆ, ನಮ್ಮ ಕಾರ್ಯಕರ್ತರ ಒತ್ತಡದ ಮೇಲೆ ಲಕ್ಷ್ಮಣ್ ಸರ್ ಗೆದ್ದಂಥ ಸಂದರ್ಭದಲ್ಲಿ ಕೊಡಗಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅವ್ರನ್ನ ಪ್ರೆಷರ್ ಮಾಡಿ ಗಲಾಟೆ ಮಾಡಿ ಈ ಭಾಗಕ್ಕೆ ನಾವು ಆದಷ್ಟು ಫಂಡ್ಸ್ನ ಈ ಕಡೆ ತರಲಿಕ್ಕೆ, ಆಮೇಲೆ ನಮ್ಮ ಕಾಪಿ ಬೆಳೆಗಾರ ಪರವಾಗಿ ಮಾತಾಡಲಿಕ್ಕೆ ಅವೆಲ್ಲ ನಾವು will take that agenda one by one.
Over all entirely ದೇಶದಲ್ಲಿ ಇಲ್ಲಿವರೆಗೂ ಕೂಡ ಮೋದಿಯ ಒಂದು ಹವಾ, ಒಂದು ಅಲೆ ಇದೆ. ಹಾಗಾಗಿ ಈ ಹುಮ್ಮಸ್ನಲ್ಲಿ ಈ ಅಲೆ ಮುಚ್ಚೋಗ್ಬೋದಾ ಹೇಗೆ?
ಈಗ 2023 ನಮ್ಮ MLA ಚುನಾವಣೆಯಲ್ಲಿ ಮೋದಿ ಹವಾ ಇದಕ್ಕಿಂತ ದೊಡ್ಡದಿತ್ತು.
ಹ್ಮ್
ಅದನ್ನ ಹವಾನ ಹೊಡೆದಾಕಿ ನಾವು 336 ಸೀಟ್ ಹೆಂಗೆ ಬಂತು? ಜನಕ್ಕೆ ವಿಶ್ವಾಸ ನಮ್ಮ ಸರ್ಕಾರ ಮೇಲೆ ಒಂದು ಅವಕಾಶ ಕೊಡೋಣ. ಆಮೇಲೆ ಮೊದಲನೇ ಬಾರಿ 136 ಸೀಟು ಗೆದ್ದಿದ್ದು ಎಷ್ಟು ವರ್ಷದಿಂದ, ತುಂಬ ವರ್ಷದಿಂದ.
ಹ್ಮ್
ಆಮೇಲೆ BJPನೇ ನೋಡಿ, ಕಳೆದ ಎರಡು ಸರ್ಕಾರ ಮಾಡಿದಾಗ ಅವರೇನು ಕಂಪ್ಲೀಟ್ ಬಹುಮತದಿಂದ ಮಾಡೇ ಇಲ್ಲ. ಒಂದು 104 ಸೀಟು ಲಾಸ್ಟ್ ಟೈಮ್ ಬಂತು. ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ತೊಗೊಂಡ್ರು.
ಅಪೋಸಿಷನ್. ಹ್ಮ್
2004ರಿಂದ 2006ರಿಂದ 8 ಅದೊಂದು ಮೈತ್ರಿ ಮಾಡಿಕೊಂಡ್ರು, 2020 ಸರ್ಕಾರ ಅಂತಂದರು.
ಹ್ಮ್
2008ರಿಂದ ಅದು ಬೇರೆ ಬೇರೆ ರೀತಿಲಿ ಆಯಿತು. ನೀವು ಅದೆಲ್ಲ ನೋಡಿದ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ ಏನು ಅಂತಂದರೆ, ಜನಕ್ಕೆ ಸ್ಟೇಬಲ್ ಗೌರ್ಮೆಂಟ್ ಇರಬೇಕು, ಸಾಮಾನ್ಯ ಬೂತ್ ಲೆವೆಲಲ್ಲಿ ಹಳ್ಳಿಲಿ ಕೆಲಸ ಮಾಡೋಂಥ ರಾಜಕಾರಣಿಗಳು ಬೇಕು. ನೀವು ಹೇಳ್ದಂಗೆ ದೊಡ್ಡ ಭಾಷಣ ಮಾಡೋದೆಲ್ಲ ಸುಲಭ, ಮಾತ್ರ ಪಾಪ ಕಷ್ಟದಲ್ಲಿ ಬರೋರು ಯಾರು ಹೇಳಿ?
ಹ್ಮ್ ಹ್ಮ್ ಕರೆಕ್ಟ್.
ಬೂತ್ ಹಳ್ಳಿಲಿ ಅವ್ರ ಸಮಸ್ಯೆನ ಸ್ಪಂದನೆ ಕೊಟ್ಟರೆ ನಾವು ಯಾಕೆ ಕಾರಣಕ್ಕೂ ಜನ ನಮ್ಗೆ ಬಿಡೋದಿಲ್ಲ.
ಹ್ಮ್
ನಾವು ಕಾರ್ಯಕರ್ತರು ನಾವೆಲ್ಲನೂ ಸೇರ್ಕೊಂಡು, ನಾನೇನು MLA ಥರ ಮಾತಾಡ್ತಾಯಿಲ್ಲ, ಬಟ್ ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ ಹಳ್ಳಿಲಿ ನಾವು ತಲುಪಬೇಕು, ಹಳ್ಳಿಲಿ ಪ್ರಚಾರ, ಹಳ್ಳಿಲಿ ಕೆಲಸ ಮಾಡಿದ್ರೇ ನಾವು ನೀವು ಹೇಳ್ದಂಗೆ ಡೆಲ್ಲಿಗೆ ಹೋಗೋಕ್ಕಂತ ಅವಕಾಶ ಸಿಕ್ಕೇ ಸಿಗ್ತದೆ.
ಸಾಧ್ಯ ಆಗುತ್ತೆ. ಒಂದು ಕಡೆ ನಿಮ್ಮ ಕಾಂಗ್ರೆಸ್ ಸರ್ಕಾರ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕೊಟ್ಟ ಮಾತಿನಂತೆ ನಡೆದಿದೆ, ಎಲ್ಲ ಆಶ್ವಾಸನೆಗಳನ್ನು ಈಡೇರಿಸಿದೆ, ಎಲ್ಲ ಉಡುಗೊರೆಯನ್ನು ಕೊಟ್ಟಿದೆ. ಸೊ ಇಲ್ಲಿ ಏನು ಯೋಜನೆಗಳನ್ನ ಜಾರಿ ಮಾಡಿದ್ದೀರಾ, ಇದು ಲೋಕಸಭಾ ನಿಮ್ಮ ಕ್ಯಾಂಡಿಡೇಟ್ ಗೆಲುವಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದಾ ಅಂತ?
ಈಗ ನೋಡಿ, ನಮ್ಮ ಜಿಲ್ಲೆಯ ಒಳಗೆ ಗೃಹಲಕ್ಷ್ಮಿ ಯೋಜನೆ 1 ಲಕ್ಷದ ಆಲ್ಮೋಸ್ಟ್ 65,000 to 70,000, 1,65,000 ಮಹಿಳೆದವ್ರಿಗೆ ತಲುಪ್ತಾ ಇದೆ.
ಫಲಾನುಭವಿ.
ಫಲಾನುಭವಿಗಳಿಗೆ ಅವರು ನಮ್ಗೆ ಓಟ್ ಹಾಕೋರೋ ಇಲ್ವೋ ಸೆಕೆಂಡ್ರಿ, ಮಾತ್ರ ಸರ್ಕಾರದ ನಿಯಮ ಎಲ್ಲರಿಗೂ ಕೊಡಲಿಕ್ಕೆ ಒಂದು ಅವಕಾಶ.
ಎಸ್.
ಅದರಲ್ಲಿ ನಾನು ಒಪ್ಕೋತೀನಿ, ಒಂದೊಂದು ಸ್ವಲ್ಪ ಸ್ವಲ್ಪ ಸಿಕ್ಕಿಲ್ಲ ಕಾರಣಾಂತರದಿಂದ.
ಹ್ಮ್ ಹ್ಮ್ ಹ್ಮ್
ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ 1700 ಜನಕ್ಕೆ ಸಿಕ್ಕಿಲ್ಲ ಅಷ್ಟೇ ಔಟ್ ಆಫ್ ಅಪ್ಲಿಕೆಂಟ್ಸಲ್ಲಿ.
ಹ್ಮ್ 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 ಹ್ಮ್
ಸೊ ಆ 1700 ಜನಕ್ಕೆ ಕಾರಣಾಂತರದಿಂದ ಬರೋದಿಲ್ಲ, ಅದು ಸಂಬಂಧಪಟ್ಟ ಅಧಿಕಾರಿಗಳು ಮುಂದಿನ ದಿನ ಅವರು ತಿದ್ದುಪಡಿ ಮಾಡ್ಕೊಂಡು ಅದನ್ನೂ ಸೆಟ್ರೇಟ್ ಮಾಡ್ತಾರೆ. ನಾನೇನು ಹೇಳ್ತೀನಿ ಅಂತಂದರೆ, ಈ ಯೋಜನೆಗಳಿದೆಯಲ್ಲ, ನೇರವಾಗಿ 55,000 ಕೋಟಿಯಿಂದ 60,000 ಕೋಟಿ ಡೈರೆಕ್ಟಾಗಿ ಜನ ಕೊಡ್ತಾ ಇದೀವಲ್ಲ, ಅದ್ರ ಜೊತೆ ಅಭಿವೃದ್ಧಿಗೂ ದುಡ್ಡಿದೆ, ಅಭಿವೃದ್ಧಿನೂ ಮಾಡ್ಕೊಂಡ್ ಬಂದಿದ್ದೀವಿ.
ಹ್ಮ್. ಓಕೆ.
10 ತಿಂಗಳಲ್ಲಿ ನಾವು ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ.
ಹ್ಮ್
ಅದೆರಡೂ ಸೇರಿಸಿ ಜನಕ್ಕೆ ನೇರವಾಗಿ ಅಷ್ಟು ಸಹಾಯ ಆಯ್ತಾಯ್ತು ಅಂತಂದರೆ 100% ಜನಕ್ಕೆ ಕೆಲಸ ಮಾಡಿದ್ರೆ ಓಟ್ ಹಾಕಿ ಹಾಕ್ತಾರೆ.
ಹ್ಮ್
ನೀವು ಹೇಳ್ದಂಗೆ ದಾರಿ ತಪ್ಪಿಸೋದು, ಬೇರೆ ಬೇರೆ ರೀತಿಲಿ ಮಾತಾಡೋದು, ಇಲ್ದಿದ್ದೆಲ್ಲ ಅಪಪ್ರಚಾರ ಮಾಡೋದಕ್ಕೆ ನಮ್ಮ ಜನ ಆ ಮಟ್ಟಕ್ಕೆ I think it is ಆ ಕಾಲ ಹೋಗಿದೆ. ಈಗ ಕೆಲಸ ಮಾಡ್ತಾರ, ಜನ ಸಿಗ್ತಾರ, ನೇರವಾಗಿ ಅವ್ರ ಜೊತೇಲಿ ಇರ್ತಾರೆ.
ಹ್ಮ್ ಹ್ಮ್.
ಸೊ ನನ್ನ ಅಭಿಪ್ರಾಯ it is ಯೋಜನೆಗಳು ಎಷ್ಟೇ ಮುಖ್ಯ, ನಾವು 10 ತಿಂಗಳಲ್ಲಿ ಏನು ಅಭಿವೃದ್ಧಿ ಮಾಡಿದ್ವಿ ಅಷ್ಟೇ ಮುಖ್ಯ. ಸೊ ಎರಡೂ ನೋಡ್ತಾವ್ರೆ.
ಹ್ಮ್ ಹ್ಮ್ ಒಂದು ಕಡೆ ಭಾಗ್ಯಗಳು ನಿಮಗೆ ಪ್ಲಸ್ ಪಾಯಿಂಟ್ ಆಗಿದೆ, ಇನ್ನೊಂದು ಕಡೆ ಅವ್ರ ಅಭಿವೃದ್ಧಿ ಆಗ್ತಿಲ್ಲ, ಇರೋ ಹಣ ಎಲ್ಲ ಖಾಲಿಯಾಗಿದೆ ರಾಜ್ಯ ಸರ್ಕಾರದಲ್ಲಿ ಅಂತ. ಈ ಜಟಾಪಟಿಯ ನಡುವೆ ಗೆಲುವು ಸಾಧ್ಯ ಆಗುತ್ತಾ ಅಂತ?
ಈಗ ನೀವು ಹೇಳ್ದಂಗೆ ನಮ್ಮ ಜಿಲ್ಲೆಯಲ್ಲೇ ಆಗಲೇ ಈ ಇಷ್ಟು 10 ತಿಂಗಳಲ್ಲಿ ನಾನು ಹೇಳಿದ್ದೆ ಅಂತಲ್ಲ, ನಾವು ಒಂದು ಸ್ವಲ್ಪ ಸ್ವಲ್ಪ ಅನುದಾನ ತಂದು ನಮ್ಮ ಇರೋಂಥ ಕಾಮಗಾರಿಗಳು ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್
ಈಗ ಎಷ್ಟೋ ಜನ ಅಂದರು, ಬರೀ ಯೋಜನೆಗೆ ದುಡ್ಡಿದೆ, ಯೋಜನೆ ಬಿಟ್ಟರೆ ಏನೂ ದುಡ್ಡಿಲ್ಲ, ಮತ್ತು ನಾವು ಹೆಂಗೆ MRI scanning centre ತಂದೋ, ನಾವು ಹೆಂಗೆ ಕಕ್ಕೆಹೊಳೆ ಬ್ರಿಡ್ಜ್ ತಂದೋ, ಹೆಂಗೆ ಐಗೂರು ಬ್ರಿಡ್ಜ್ ಹೆಂಗೆ ಸ್ಯಾಂಕ್ಷನ್ ಮಾಡಿಸ್ತೋ, ಹೆಂಗೆ ಅಮೃತ್ ಯೋಜನೆಯಲ್ಲಿ ನೀವು ಹೌದು 3 ಪಟ್ಟದ ಅನುದಾನ ಸೆಂಟ್ರಲ್ಲು ಸ್ಟೇಟ್ ಅನುದಾನ ಹೆಂಗೆ ಕೊಟ್ಟರು, ಇವೆಲ್ಲ ಜನಕ್ಕೆ ಗೊತ್ತಾದ ಮೇಲೆ ದೇರ್ನ. ಆಮೇಲೆ ಈ ಬೇರೆ ಬೇರೆ ಹಲವಾರು ಯೋಜನೆಗಳು ನಿರಂತರ ಬರ್ತಾ ಇದೆ. ಜಿಲ್ಲಾ ಪಂಚಾಯತಿಲಿ 5ರಿಂದ 7 ಕೋಟಿ ಬಂತು, ಆಮೇಲೆ ಎಕ್ಸಾಕ್ಟ್ ನಂಬರ್ಸ್ ಇಲ್ಲ, ಬಟ್ ನಾನು ಯಾಕೆ ಹೇಳ್ತೀನಿ ಅಂದರೆ 200, 200, 300 ಕೋಟಿ ಕಾಮಗಾರಿ ನಡೀತಾ ಇದೆ ಅಂತಂದರೆ ಎಲ್ಲಿಂದ ಬಂತು ದುಡ್ಡು?
ಹ್ಮ್
ಈಗ ಹಳೆ ಸರ್ಕಾರದ್ದೋ ಹೊಸ ಸರ್ಕಾರದ್ದೋ, ಸರ್ಕಾರ ಸರ್ಕಾರನೇ ಅಲ್ವಾ, ಇಲ್ಲಿಂದ ಟ್ರಾನ್ಸ್ಫರ್ ಆಗೋದೇ ಅಲ್ವಾ?
ಹ್ಮ್ ಹ್ಮ್
ಈಗ ನಾವು ಕಟ್ ಮಾಡ್ಬೋದಾಗಿತ್ತು, ಸರ್ಕಾರ ಯಾಕೆ ಮಾಡಲಿಲ್ಲ? ನಾವು ಅದನ್ನ ಪ್ರೋತ್ಸಾಹನೆ ಕೊಟ್ಟರು. ಈಗ ಅಷ್ಟು ವರ್ಷದಿಂದ ಆಗ್ಲಿದ್ದ ಕೆಲಸ ಸಡನ್ ಆಗಿ ಹೆಂಗಾದೋ, ಯಾಕೆ ಹಂಗೆ?
ಹ್ಮ್ ಹ್ಮ್ ಹ್ಮ್
ಆ ವಿಚಾರದಲ್ಲಿ ನನ್ನ ಅನಿಸಿಕೆ ಇಲ್ಲಿ ಆಸಕ್ತಿ ಕಡಿಮೆ ಆಗಿತ್ತು.
ಹ್ಮ್
ಆ ವಿಚಾರದ ಹೆಂಗಿದ್ರು ಗೆದ್ದೇ ಗೆಲ್ತೀವಿ, ಗೆದ್ದಾದ್ಮೇಲೆ ನೋಡೋಣ ಅಂತ ಪರಿಸ್ಥಿತಿ ಬಂತು. ಜನ ನಾನು ನೋಡೋಕೆ ಕಾಯೋದಿಲ್ಲ.
ಹ್ಮ್.
ಇರೋದು 5 ವರ್ಷದ ಅವಧಿಲಿ ಎಷ್ಟು ಜನಪರ ಕೆಲಸ ಮಾಡ್ತೀರ ಅಷ್ಟೇ ನಮ್ಮ ಲೆಕ್ಕ ಬರುತ್ತೆ. ನಾಳೆ ಮಾಡ್ತೀರಿ ಅಂತಂದರೆ ಮನೆಗೆ ಕಳ್ಸೋಕ್ಕೆ ನಮಗೂ ಕಳಿಸ್ತಾರೆ.
ಆಸಕ್ತಿಗಳು ಇಲ್ಲಿಯ ಸ್ಥಳೀಯ ಹಿಂದಿನ ಶಾಸಕರಿಗೆ ಅನ್ವಯ ಆಗುತ್ತೆ ಅಥವಾ ಎಲ್ಲ ಓವರ್ ಆಲ್?
ಜನರಲ್ ಆಗಿ ಹೇಳ್ತಾರೆ, the whole system.
hmm ಹ್ಮ್
ನಾನು ಒಬ್ಬರನ್ನ ಹೇಳ್ತಾ ಇಲ್ಲ. ಈಗ ನನಗೂ ಆಸಕ್ತಿ ಕಡಿಮೆ ಇದ್ದರೆ ಜನ ಏನಂತಾರೆ, ಆಯ್ತಪ್ಪ ನಿಮ್ಗೆ ಸಾಕು, ನಿಮ್ಗೆ ಅವಕಾಶ ನೆಕ್ಸ್ಟ್ ಬೇರೆಯವ್ರು ಕೊಡೋಣ.
ಹ್ಮ್ ಹ್ಮ್
ಈಗ ಮತದಾರಕ್ಕಿಂತ ಬುದ್ಧಿವಂತರು ಇನ್ಯಾರೂ ಇಲ್ಲ. ಅವ್ರ ತಕ್ಕಂಗೆ ನಾವಿರಬೇಕು, ನಮ್ಮ ತಕ್ಕಂಗೆ ಅವ್ರು ಇರೋಕ್ಕಾಗಲ್ಲ. ಅವ್ರ ಡಿಮಾಂಡ್ಸಿಗೆ, ಅವ್ರ ಬೇಡಿಕೆಗಳಿಗೆ, ಅವ್ರ ನೀಡಿಗೆ ನಾವು ಕರೆಕ್ಟಾಗಿ ಸ್ಪಂದನೆ ಕೊಟ್ಟರೆ ನಮ್ಮ ಜೊತೇಲಿ ಇರ್ತಾರೆ. ಇಲ್ಲಾಂದ್ರೆ ಏನಂತಾರೆ, ಆಯ್ತಪ್ಪ ನಿನ್ಗೊಂದು ಅವಕಾಶ ಕೊಟ್ಟು ನೆಕ್ಸ್ಟಿಗೆ. ಆಮೇಲೆ ಎಷ್ಟೋ ರಾಜಕಾರಣಿಗಳು ನಾವೇ ನೋಡ್ದಂಗೆ ಕೊನೆ 4 ವರ್ಷದಲ್ಲಿ ಕೆಲಸ ಮಾಡ್ತಾರೆ, 4-5 ವರ್ಷದಲ್ಲಿ ಅದೊಂದು ಟ್ರೆಂಡು, ಎಲೆಕ್ಷನ್ ಮರ್ತು ಬಿಡ್ತಾರೆ ಅಂತ. ನಾವೀಗ ಇವೆಲ್ಲ ಕೆಲಸಗಳು ನಾನು ಕಾಯ್ಬೋದಾಗಿತ್ತಲ್ಲ ಕೊನೆಯಲ್ಲಿ. ಇಂದಿರಾ ಕ್ಯಾಂಟೀನು, 3 ಇಂದಿರಾ ಕ್ಯಾಂಟೀನ್ ನಮ್ಮ ಕ್ಷೇತ್ರಕ್ಕೆ ಬಂದಿದೆ. ಸೋಮವಾರಪೇಟೆಯಲ್ಲಿ ಆಗಲೇ 90% ಕಂಪ್ಲೀಷನ್ ಆಗಿದೆ. ಕುಶಾಲನಗರಲ್ಲಿ ಫೌಂಡೇಶನ್ ಆಗಿದೆ, ಮಡಿಕೇರಿಲೂ ಸ್ಟಾರ್ಟ್ ಮಾಡ್ತಾರೆ. ಇವೆಲ್ಲ ಯಾಕೆ ಮಾಡಿರಲಿಲ್ಲ 10 ವರ್ಷ 5 ವರ್ಷದಲ್ಲಿ? ಜನಕ್ಕೆ ನಾವು ಕೆಲಸ ಮಾಡಿದಾಗ ಅದನ್ನ ಅಂದರೆ ಅದು ಅನುಭವನ ಪಡ್ಕೋಬೇಕು. They have to make use of it positively. ನಾವು ಮಾಡೋದು ಬರೀ ಚುನಾವಣೆಗಲ್ಲ, ನೀಡ್ ಬೇಸಿಸಲ್ಲಿ ಮಾಡಬೇಕು. ಚುನಾವಣೆಗೆ ಅವ್ರ ತಕ್ಕಂಗೆ ಪ್ರಚಾರ ಹೌದು, ಕೆಲವು ಜನ ನಾವು ಮಾಡ್ಕೋತೀವಿ, ಕೆಲಸ ಮಾಡಿದೀವಿ ಅಂತ ಹೇಳ್ಕೊಳ್ಳೋಕ್ಕೆ. ಬಟ್ ಫಸ್ಟ್ ಆಪ್ಷನ್ನು ಸಾರ್ವಜನಿಕರಿಗೆ ಅನುಕೂಲ, ಆಮೇಲೆ ಚುನಾವಣೆ.
ಎಸ್, ಹೇಳಿ ಕೇಳಿ ಮೈಸೂರು ಕ್ಷೇತ್ರ ಸಿದ್ದರಾಮಯ್ಯನವರ ತವರೂರು, ಅವರ ಸ್ವಕ್ಷೇತ್ರ, ಅದೊಂದು ಪ್ರತಿಷ್ಠಿತ ಕ್ಷೇತ್ರ ಕೂಡ ಆಗಿದೆ. ಕೊಡಗಿನಲ್ಲೂ ಕೂಡ ಅಷ್ಟೇ ಮತಗಳು ಸಿಗಬೇಕು ಅಂತೇಳಿ ಒಂದು ನಿರೀಕ್ಷೆ ಇದೆ, ಇದರಿಂದ ಗೆಲುವು ಸಾಧ್ಯ ಅಂತ ಹೇಳಿದೆ. ಈ ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿ ಹೆಚ್ಚು ಅಂತ ಹೇಳಿ ಅನ್ಸಲ್ವಾ?
100%. ಈಗ ನಾವು MLA ಚುನಾವಣೆ ಎಷ್ಟು ಜವಾಬ್ದಾರಿ ತೊಗೊಂಡು ಬೂತ್ ಬೂತ್ ಭೇಟಿ ಮಾಡೋದು, ಕಾರ್ಯಕರ್ತನ ಭೇಟಿ ಮಾಡೋದು, ಸಾರ್ವಜನಿಕನ ಭೇಟಿ ಮಾಡೋದು ನಾವು ನಿರಂತರ ಮಾಡ್ತಾ ಇದ್ದೀವಿ. ಬಟ್ ನೀವು ಹೇಳ್ದಂಗೆ ಈ ಚುನಾವಣೆ ಸಂದರ್ಭದಲ್ಲಿ ಫೆಬ್ರವರಿ ತಿಂಗಳಿಂದ ನಾವು ಒಂದು ಸ್ವಲ್ಪ ಆಕ್ಸಿಲರೇಟರ್ ಮೇಲೆ ಜಾಸ್ತಿ ಕಾಲು ಒತ್ತಿದ್ದೀವಿ. ಆದಷ್ಟು ನಾವೆಲ್ಲ ಕಡೆ ಕವರ್ ಮಾಡಿ ನಮ್ಮ ಕಾರ್ಯಕರ್ತರ ಮುಖಾಂತರ ದೊಡ್ಡ ಮಟ್ಟದಲ್ಲಿ ಚುನಾವಣೆ ನಾವು ಮಾಡ್ದಂಗೆ ಮಾಡಬೇಕು. ಮತದಾರರು ಅಷ್ಟೇ ನಾವು ಅವ್ರನ್ನ ಟಚ್ ಮಾಡಿ ನಮ್ಮ ಏನು ಕೆಲಸ ಯೋಜನೆಗಳು ಅವ್ರನ್ನ ತಿಳಿಸಿ, ಕೆಲವು ಜನಕ್ಕೆ ಗೊತ್ತಿರಲ್ಲ, ಕೆಲವು ಜನಕ್ಕೆ ಹೇಳಬೇಕಾಗತ್ತೆ, ಕೆಲವು ಜನಕ್ಕೆ ನೀವು ಹೇಳ್ದಂಗೆ ನಮ್ಮ ಬೇರೆ ಪಾರ್ಟಿಯಲ್ಲೂ ನಮ್ಮ ಯೋಜನೆಗಳು ಅನುಕೂಲ ಪಡ್ಕೋತಾ ಇರ್ತಾರೆ. ಅವ್ರಿಗೂ ಕನ್ವಿನ್ಸ್ ಮಾಡಿದ್ರೆ ಅವ್ರು ಕೇಳಕ್ಕಂತಾರೆ, ಯಾರೂ ಕೇಳೋದಿಲ್ಲ ಅಂತಲ್ಲ, ಕೇಳಿದ್ರೆ ಕನ್ವಿನ್ಸ್ ಆಯ್ತಾರೆ. ತಾಳ್ಮೇಲೆ ನಾವು ಕನ್ವಿನ್ಸ್ ಮಾಡ್ಬೇಕು ಅವ್ರನ್ನ. ಆಮೇಲೆ CMದು ಬರೀ Kodagu ಮೈಸೂರು ಕ್ಷೇತ್ರ ಅಲ್ಲ, ಅವರು CM ಇಡೀ ರಾಜ್ಯಕ್ಕೆ 28 ಕ್ಷೇತ್ರನೂ ಅವ್ರದ್ದು. ಹೌದು, ನೀವು ಹೇಳ್ದಂಗೆ ತವ್ರ ಊರಂತ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಇರ್ತದೆ, ಒಂದು ಪ್ರತಿಷ್ಠೆ ಆಗಿ ತೊಗೊಂಡು ನಾವು ತೊಗೋತಾ ಇದೀವಿ, ಅವ್ರಿಗಿಂತ ನಮ್ಮದು ಒಂದು ಪ್ರತಿಷ್ಠೆ, ಅವ್ರ ಹೆಸ್ರನ್ನ ಅವ್ರಿಗೋಸ್ಕರ ನಾವು ಒಂದು ಆದಷ್ಟು ಹತ್ರಕ್ಕೆ ಬರಬೇಕು ಅಂತ we are pushing for a win ಅಂತ.
ಈ ಚುನಾವಣೆಯಲ್ಲಿ ಒಂದು ಮುಖ್ಯವಾದ ವಿಚಾರ ಕೇಳಿಬರ್ತದೆ, ಅಂದ್ರೆ ಈ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳು ಸಿಗ್ಲಿಲ್ಲ ಅಂದ್ರೆ CM ಅವ್ರ ಕುರ್ಚಿ ಅಲುಗಾಡತ್ತೆ ಅಂತ ಹೇಳಿ, ಇದು ಸತ್ಯನ ಹೇಗೆ?
ಈಗ 136 ಸೀಟ್ ನಮಗಿದೆ, ಅಲ್ಲಾಡೋದಕ್ಕೇನು ಅವಶ್ಯಕತೆನೇ ಇಲ್ವಲ್ಲ. ಈಗ ಹೈಕಮಾಂಡ್ ಏನು ತೀರ್ಮಾನ ಮಾಡೋರೆ ಅದ್ರ ತಕ್ಕಂಗೆ ನಡೀತಾರೆ. ನಾವಂತೂ ಈ ಕುರ್ಚಿದು ಅಲ್ಲಾಡೋದು ಗಿಲ್ಲಾಡೋದು ಅದೆಲ್ಲ ನಮ್ಮಲ್ಲಂತ ನನ್ಗೆ ಗೊತ್ತಿರಂಗೆ, ನಾನು ಮೊದಲನೇ ಸಲ MLA, ನಾನು I don't know how that ಆ ಕುರ್ಚಿ ವಿಚಾರಕ್ಕೆ ನಮಗೆ ಗೊತ್ತಿಲ್ಲ, ನಮಗೆ ಕುರ್ಚಿನೂ ಸಿಕ್ಕಿಲ್ಲ, ಇರೋದ್ರಲ್ಲಿ ನಾವು ಚೆನ್ನಾಗಿ ಅಂದರೆ ಬಿಗಿಯಾಗೆ ಕೂತ್ಕೊಂಡಿದ್ದೀವಿ, ಯಾರು ಅಲ್ಲಾಡ್ಸೋಕ್ಕಂತೂ ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ. It is all ಏನು ಗೊತ್ತಾ, ಈ ಪೊಲಿಟಿಕಲ್ ಟ್ಯಾಕ್ಟಿಕ್ಸ್ ಅದು.
ಹೈಕಮಾಂಡ್ಗೆ whatever they have decided, ದೊಡ್ಡವರು ದೊಡ್ಡವರು, ಈಗ ನಾವಂತೂ ಹೈಕಮಾಂಡ್ಗೆ ಹೇಳ್ತಾರೋ ಕೇಳ್ತಾರೋ ಗೊತ್ತಿಲ್ಲ, ಬಟ್ ನಾವು we are always together. ಪಾರ್ಟಿನೇ main, ಪಾರ್ಟಿಯವ್ರು ಏನು ತೀರ್ಮಾನ ಮಾಡ್ರೋ ಆ ತಕ್ಕಂಗೆ ನಡ್ಕೊಂಡು ಹೋಗ್ತೀವಿ,
ನಡ್ಕೊಂಡು ಹೋಗ್ತೀರಾ. ಸೊ ಈ ಹಿಂದಿನ ಚುನಾವಣೆಗಳು ನೋಡಿದಂಗೆ ತ್ರಿಕೋನ ಸ್ಪರ್ಧೆ ಇರ್ತಿತ್ತು. ಎಸ್ಪೆಷಲಿ Kodagu ಮೈಸೂರು ಕ್ಷೇತ್ರದಲ್ಲಿ JDS ಕೂಡ ಎಂಟರ್ ಆಗ್ತಿತ್ತು.
ಹೌದು.
ಈ ಬಾರಿ JDS BJPಗೆ ನೇರವಾಗಿ ಸಪೋರ್ಟ್ ಮಾಡಿರೋದ್ರಿಂದ ಕಾಂಗ್ರೆಸ್ನ ಗೆಲುವು ಅಷ್ಟು ಸುಲಭ ಸಾಧ್ಯ ಅಂತ ಹೇಳಿ ಅನ್ಸುತ್ತಾ?
ಈಗ ಲಾಸ್ಟ್ ಟೈಮೇ ನೀವು ನೋಡಿ, ಕಾಂಗ್ರೆಸ್ಸು JDSೇ ಮೈತ್ರಿ ಮಾಡ್ಕೊಂಡಿದ್ರು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ. ಅನುಕೂಲನೇ ಆಗಲಿಲ್ವಲ್ಲ ಇಡೀ ಸ್ಟೇಟಲ್ಲಿ.
ಹ್ಮ್
ಎಷ್ಟು ಸೀಟ್ ಬಂತು?
ಹ್ಮ್
ಒಂದು JDS, ಒಂದು ಕಾಂಗ್ರೆಸ್ ಅಷ್ಟೇ.
ಹ್ಮ್ ಹ್ಮ್
ಯಾವಾಗ ಕಾಂಗ್ರೆಸ್ಸು JDS ಮೈತ್ರಿ ಮಾಡಿಕೊಂಡ್ರೆ.
ಹ್ಮ್
ಈಗ ಮೈತ್ರಿಗಳಲ್ಲಿ ನಮ್ಮಲ್ಲಿ ಆ ಮಟ್ಟಕ್ಕೆ ಒಪ್ಕೊಳ್ಳೋದಿಲ್ಲ ಜನ.
ಹ್ಮ್
ಯಾಕೆ ಅಂತಂದರೆ ಲೋಕಲಲ್ಲಿ JDS BJP ವಿರುದ್ಧ ಇರ್ಬೋದು, ಇಲ್ಲಾಂದರೆ JDS Congress ವಿರುದ್ಧ ಇರ್ಬೋದು. ಅವ್ರು ಒಂದಾಗಿ ಅಂತಂದರೆ ಹೆಂಗೆ ಒಂದಾಯ್ತಾರೆ?
ಹ್ಮ್ ಹ್ಮ್ ಹ್ಮ್
ಸೊ ಮೇಲ್ಮಟ್ಟದಲ್ಲಿ ಒಂದಾಗ್ಬಿಡ್ಬೋದು, ಬೂತ್ ಲೆವೆಲಲ್ಲಿ ಕಾರ್ಯಕರ್ತರಿಂದ ಜಿದ್ದಾಜಿದ್ದಿ ನಡೆದೇ ನಡ್ಕೊಂಡು ಬಂದಿರ್ತದೆ.
ಹ್ಮ್ ಹ್ಮ್
ಅವ್ರನ್ನ ಒಂದು ಮಾಡೋಕ್ಕೆ ತುಂಬ ಕಷ್ಟ.
ಹ್ಮ್
ಈಗ ನಮ್ಮ ಚುನಾವಣೆಗಳೆಲ್ಲ ನೀವು ಹೇಳ್ದಂಗೆ ಎಷ್ಟೋ ಜನ ಯಾರು ನಮ್ಗೆ ಸೇರಬೇಕು ಅಂದರೆ ಸೇರ್ಕೊಂಡಿದ್ರು ಮುಂಚೆನೆ. ಕೊನೆಯ ನಿಮಿಷದಲ್ಲಿ ನಾವು ಮೈತ್ರಿ ಮಾಡ್ಕೊಂಡಿದ್ದೀವಿ, ಮೇಲ್ಮಟ್ಟದ ಚೆನ್ನಾಗಿ ಆಗ್ಬೋದು ಅಂದರೆ ನೋಡೋಕೆ ಹೊರಗಡೆ ಎಲ್ಲ ಸ್ಟೇಜ್ ಮೇಲೆ ಕೂತಿರೋರು ಅಂತಲ್ಲ. ಬೂತ್ ಲೆವೆಲಲ್ಲಿ ನೀವು ಹೇಳ್ದಂಗೆ ನನ್ನ ವಿರುದ್ಧ ಅವ್ರು ಇರ್ತಾರೆ, ಇವ್ರ ವಿರುದ್ಧ ಅವ್ರನ್ನ ಸೆಟ್ ಮಾಡೋಕ್ಕೆ ತುಂಬ ದಿವಸ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಮೈತ್ರಿಗೆ ನನ್ಗೆ ಗೊತ್ತಿರಂಗೆ ನೀವೇ ನೋಡಿ ಎಲ್ಲಿ ಅನುಕೂಲ ಆಗಿದೆ, ಎಲ್ಲ ಸರ್ಕಾರ ಬಿದ್ದೋದೆ.
ಹ್ಮ್ ಹ್ಮ್
ಧರಮ್ ಸಿಂಗ್ ನೇತೃತ್ವದಲ್ಲಿ ಸರ್ಕಾರ ಬಿದ್ದೋಯ್ತು, BJP JDS Yediyurappa ಸಾಹೇಬ್ರ ಜೊತೆಯಲ್ಲಿ ಅವರು ಇದು ಮಾಡಿದ್ರು, ಅದು ಬಿದ್ದೋಯ್ತು.
ಹ್ಮ್ ಎಸ್ ಹ್ಮ್ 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 ಕೋಲಿಷನ್ ಗೌರ್ಮೆಂಟ್. ಹಾಂ.
ಕುಮಾರಸ್ವಾಮಿ ಅವರು ಪ್ಲಸ್ ನಮ್ಮ ಸರ್ಕಾರ 18-19 ಅದು ಬಿದ್ದೋಯ್ತು.
ಹ್ಮ್
ನನ್ನ ಅನಿಸಿಕೆ ಸಿಂಗಲ್ ಗೌರ್ಮೆಂಟ್ is best ಇಲ್ಲಿ ಸ್ಥಳೀಯವಾಗಿ.
ಹ್ಮ್ ಹ್ಮ್
ನಾನು ಆ ವಿಚಾರದಲ್ಲಿ ನನಗೆ ಗೊತ್ತಿರೋಂಗೆ ಈ ಕೋಲಿಷನು ನಮ್ಮ ಸ್ಟೇಟ್ಗಳಲ್ಲಿ ಆ ಮಟ್ಟಕ್ಕೆ ಈ ಬೇರೆ ಸ್ಟೇಟ್ಗಿಂತ ಇಲ್ಲಿನ ಆ ಮಟ್ಟಕ್ಕೆ ನಡೆದಿಲ್ಲ ಅಂತ ನನ್ನ ಅಭಿಪ್ರಾಯ.
ಈ ಹಿಂದೆ ಪ್ರತಾಪ್ ಸಿಂಹ ಅವರಿದ್ದರು, ಅವ್ರಿಗೆ ಟಿಕೆಟ್ ಸಾಕಷ್ಟು ನಿರೀಕ್ಷೆ ಇತ್ತು ಕೊಡ್ತಾರೆ ಅಂತೇಳಿ. ಈ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ತಪ್ಪಿದ್ರಿಂದ ಕಾಂಗ್ರೆಸ್ ಗೆಲುವಿಲ್ಲಿ ಸುಲಭ ಸಾಧ್ಯ ಆಗುತ್ತಾ ಅಂತ?
ಈಗ ಪ್ರತಿ ಕ್ಯಾಂಡಿಡೇಟ್ ಅವ್ರದ್ದು ಪರ ಇರ್ತದೆ, ವಿರುದ್ಧ ಇರ್ತದೆ.
ಹ್ಮ್
ನಮ್ಮ ಕಳೆದ ಬಾರಿ ಸಂಸದರಾಗೋರು ಅವರು ಪಾಪ ಖುಷಿಯಲ್ಲಿ ಎಲ್ಲ ಕಡೆ ನಾನೇ ಕ್ಯಾಂಡಿಡೇಟ್ ಅಂತ ಪಾಪ ಆಸೆ ಇದ್ದರು. ಮತ್ತು ಕಾರಣಾಂತರದಿಂದ ಅದೇನು ಕಾರಣ ಅಂತ ನನಗೆ ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಿ ಯಾಕೆ ಕೊಡಲಿಲ್ಲ ಅಂತಂತ ಒಂದು ರೀತಿಲಿ ಕೆಲಸ ಕಡಿಮೆ ಆಯಿತೋ ಇಲ್ಲಾಂದರೆ ಬೇರೆ ರೀತಿಲಿ ಪ್ರಚಾರದಲ್ಲಿ ಕಡಿಮೆ ಆಯಿತೋ ಅಂತ ನನಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಟ್ ನನಗೇನು ಅಂತಂತಂದರೆ ಇಲ್ಲಿ ಅವರೇ ಹೇಳಿದ್ರಲ್ಲ, ನಾನು I'm quoting his words, ನನ್ನ ನೋಡ್ಕೊಂಡು ಓಟ್ ಹಾಕಲಿಲ್ಲ, ಎಲ್ಲ ಮೋದಿ ಸಾಹೇಬರು ನೋಡ್ಕೊಂಡು ಓಟ್ ಹಾಕಿದ್ರು ಅಂತ ಅವರೇ ಹೇಳಿದ್ದರು.
ಹ್ಮ್
ಸೊ I think ಇಲ್ಲಿ ಕ್ಯಾಂಡಿಡೇಟ್ ಯಾರಿಗೂ ಅಂತ ಮುಖ್ಯ ಇಲ್ಲ.
ಹ್ಮ್
ಇದು ಅವರು they are using only one face, ಒಂದು ಮಕ್ಕ ಇಟ್ಕೊಂಡು ನಾನು ಓಟ್ ಕೇಳ್ತಾ ಇದೀವಿ ಅಂತಂದರೆ ನೀವು ನಿಲ್ಬೋದು.
ಹ್ಮ್
ಆ ವಿಚಾರದಲ್ಲಿ BJP is only projecting 1%.
S
ಅದಕ್ಕೋಸ್ಕರ ಕ್ಯಾಂಡಿಡೇಟ್ ಯಾರು ಅಂತ ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಅದು they are mostly only ಅವ್ರ ಬ್ಯಾಂಕಿಂಗ್ ಅಂದರೆ ಮೋದಿಯವರೇ ಫೇಸ್ ವ್ಯಾಲ್ಯೂ ಅಲ್ಲಿ ಬ್ಯಾಂಕ್ ಮಾಡ್ತಾ ಇದ್ದಾರೆ.
Kodagu BJPಯ ಭದ್ರಕೋಟೆಯಾಗಿತ್ತು ಹಿಂದಿನವರೆಗೂ ಕೂಡ. ಅದನ್ನು ನೀವು ಮತ್ತು ಪೊನ್ನಣ್ಣನವರು ಇಬ್ಬರು ಸೇರಿ ಛಿದ್ರ ಮಾಡಿದ್ರಿ. ಆ ಮ್ಯಾಜಿಕ್ ಈ ಲೋಕಸಭಾ ಚುನಾವಣೆಯಲ್ಲೂ ನಡಿಬೋದಾ ಹೇಗೆ?
ಈಗ ನಾವೇನು ಮ್ಯಾಜಿಕ್ ಮಾಡ್ತಾಯಿಲ್ಲ, ನಾವಿರೋಂಥ ಕೆಲಸ ಮಾಡ್ತಾಯಿದ್ದೀವಿ. ಹೌದು, ಕಳ್ಸಲಿ ಯುವಕರು, ಹೊಸಬ್ರು, ಹುಮಸ್ ಅಂತ ಇತ್ತು, ಒಂದು ದೊಡ್ಡ ಬದಲಾವಣೆ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಸ್ ತರಲೇಬೇಕು ಅಂತ ಹಠ ಹಿಡಿದಿದ್ದು ಸತ್ಯ. ಈಗಲೇನಾಗಿದೆ ಅಂತ ಅದೇ ಹುಮ್ಮಸ್ಸಿದೆ. ಮಾತ್ರ ನಾವು ನೀವು ಹೇಳ್ದಂಗೆ ನಮಗೊಂದು ಸ್ವಲ್ಪ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನಮ್ಮ ಕಾರ್ಯಕರ್ತರು ಇನ್ನೂ ಹುಮ್ಮಸ್ಸಿದೆ. ಕಳ್ಸಲಿ ಎಷ್ಟೋ ಜನ ಅಯ್ಯೋ ಗೆಲ್ಬೋದಾ ಅಲ್ಲ, ನಮ್ಗಿಂತಲ್ಲ ಸಾರ್ವಜನಿಕರಿಗೆ BJPನ ಬದಲಾವಣೆ ಮಾಡ್ಬೋದಾ, ಸುಲಭನಾ, ನಾವೆಲ್ಲರೂ ಸೇರ್ಕೊಂಡು ಮಾಡ್ದು. ಮಂತರ್ ಏನು ಮ್ಯಾಜಿಕ್ ಮಾಡಲಿಲ್ಲ, ಪೊನ್ನಣ್ಣ ಸರ್ ಒಬ್ಬರೇ, ನಾವಿಬ್ಬರೇ ಮಾಡಲಿಲ್ಲ. It was a team effort. ನಮ್ಮಿಲ್ಲ ಎಲ್ಲ ಕಾರ್ಯಕರ್ತರು ಸೇರಿ, ಹೈಕಮಾಂಡ್ ಅವ್ರು ಎಲ್ಲರೂ ನೀವು ಹೇಳ್ದಂಗೆ ಎಲ್ಲರೂ ಸೇರಿ, ಸೀನಿಯರ್ ಲೀಡರ್ಸ್ ಎಲ್ಲ ಸೇರಿ ನಮ್ಗೆ ಸಹಾಯ ಮಾಡಿದ್ರು. ಮತದಾರರು ದೊಡ್ಡ ಮಟ್ಟದಲ್ಲಿ ಕೈ ಹಿಡಿದ್ರು. ನೀವು ಹೇಳ್ದಂಗೆ ಪಾರ್ಟಿ ಪಾರ್ಟಿ ಬಿಟ್ಟು ನಮ್ಗೆ ಓಟ್ ಹಾಕವ್ರೆ, ಅದನ್ನ ನಾವು ಉಳ್ಸ್ಕೊಂಡು ಹೋಗಿದ್ದೀವಿ, ಇನ್ನೂ ಉಳ್ಸೋಕ್ಕೆ ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರ 10 ತಿಂಗಳಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೆ it is not a direct reflection. But ನೀವು ಹೇಳ್ದಂಗೆ ಎಷ್ಟೋ ಜನ ನ್ಯಾಷನಲ್ ಇಶ್ಯೂಸೇ ಬೇರೆ, ಸ್ಟೇಟ್ ಇಶ್ಯೂಸ್ ಬೇರೆ. ಆಮೇಲೆ ಡಾಕ್ಟರ್ ಮಂತರ್ ಗೌಡ MLA ಅಂತ ಅಂದ್ಬಿಟ್ಟು ಎಲ್ಲರೂ ನನ್ನ ಮುಂದೆ ಹೂ ಅನ್ಬೋದು, ಬಟ್ ಅವ್ರವ್ರ ಮನಸ್ಸಲ್ಲಿ ಬದಲಾವಣೆನೂ ಇರ್ಬೋದು. ಅದಕ್ಕೋಸ್ಕರ we have to take all that positively. And ಇನ್ನೂ 4 ವರ್ಷ ನಾವು ಇರೋಂಥ ಟರ್ಮಲ್ಲಿ ಕೆಲಸ ಕ್ಲೀನಾಗಿ ಮಾಡಿಕೊಂಡ್ರೆ we can hold back ನಮ್ಮ ಪಾರ್ಟಿದು ಒಂದು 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 ಸ್ಟೆಬಿಲಿಟಿ ನಾವು ತೋರಿಸ್ಬೋದು ಇಲ್ಲಿ.
ಆಗ್ಬೋದು. ಲಕ್ಷ್ಮಣ್ ಅವರು ಗೆದ್ರೆ ಕೊಡಗಿನ ಅಭಿವೃದ್ಧಿಗೆ ಎಷ್ಟು ರೀತಿಯ ಪೂರಕವಾಗಬಹುದು?
ಈಗ ಎಷ್ಟೋ ರಾಜಕಾರಣಿಗಳು ರಾಜಕೀಯಕ್ಕೆ ಬರ್ತಾರೆ, MLAಗಳಾಯ್ತಾರೆ, MPಗಳಾಯ್ತಾರೆ, ಒಂದು ವಿಷನ್ ಇರೋದಿಲ್ಲ. ಏನು ಮಾಡಬೇಕು MLA ಆದಮೇಲೆ, ಏನು ಮಾಡಬೇಕು MP ಆದಮೇಲೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಆಗಬೇಕು MLA, ಆಗಬೇಕು MP, ಅದಾದಮೇಲೆ. ಸೊ ನನಗೆ ಮೊನ್ನೆ ನೀವಿದ್ರಿ ಪ್ರೆಸ್ಸಲ್ಲಿ ನಿಮ್ಮ ಚಾನಲ್ ಅವರು ಇದ್ದರು. ಆವಾಗ ಅವರೇ ಒಂದು ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡ್ತಾರೆ, ಮೈಸೂರು ಕೊಡಗಿಗೆ ನಾನು ಏನು ಮಾಡಬೇಕು ಅಂತ. ಎಷ್ಟೋ ಜನ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಈಗ ಜನಕ್ಕೆ ಏನು ಅನ್ಬೇಕು, ನಾನು ಪಾರ್ಟಿ ಮುಖಾಂತರ ಗೆದ್ದರೆ ಪಾರ್ಟಿ ಅಲ್ಲ, ನಾವೇನು ಮಾಡಬೇಕು, ನಮ್ಮದೇನು ಪಾತ್ರ ಇಲ್ಲಿ, ಕೊಡಗಿಗೆ ಏನು ಮಾಡ್ತೀವಿ, ನಮ್ಮ ಜಿಲ್ಲೆ ಬಗ್ಗೆಗೆ ಏನು ಮಾಡ್ತೀರಿ ಅಂತ ಅವ್ರು ನೀವು ಹೇಳ್ದಂಗೆ ಹಲವಾರು ಯೋಜನೆಗಳ ಬಗ್ಗೆ ಮಾತಾಡೋರೆ ವೈಯಕ್ತಿಕವಾಗಿ. ಸೊ ವಿಷನ್ ಇರೋಂಥ ರಾಜಕಾರಣಿಗಳು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ಕೊಡಬೇಕು. ಸುಮ್ಮನೆ ಮಾಸಾಗಿ MLA ಆಗೋದು, ಮಾಸಾಗಿ MP ಆಗೋದು, ಆಮೇಲೆ ಗೆದ್ಬಿಟ್ಟು ಆದಮೇಲೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದಾಗ ಒಂದು ಗುರಿ ಇದ್ರೇ ನಾವು ಆ ಗುರಿ ತಲುಪಲಿಕ್ಕೆ ಒಂದು ಅವಕಾಶ ಇದ್ದಾಗ ಅದನ್ನ ನಾವು ಮೇಕ್ ಯೂಸ್ ಅಂದರೆ ನಾವು ಕೆಲಸ ಮಾಡಬೇಕು. ಸೊ I think Lakshman ಸರ್ಗೆ ಒಂದು ವಿಷನ್ ಇದೆ, ಆ ವಿಷನಲ್ಲಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಆಸೆ ಇದೆ. ಒಂದು ಅವಕಾಶ ಕೊಟ್ಟಾಗ ನಾವು ನನಗೆ ಗೊತ್ತಿರಂಗೆ ಆ ವಿಷನ್ನ ಈಡೇರಿಸ್ತಾರೆ ಅಂತ ನನ್ನ ಅಭಿಪ್ರಾಯ.
ನೀವು ಕಂಡ್ಕೊಂಡಂಗೆ, ಯಾಕಂದರೆ ಸಾಕಷ್ಟು ದಿನ ಆಯಿತು, ಎಲ್ಲ ಕಡೆ ಓಡಾಡಿದ್ದೀರಾ, ಕೊಡಗಿನ ಸಮಸ್ಯೆಗಳನ್ನ ತುಂಬ ಚೆನ್ನಾಗಿ ಅರ್ಥಕೊಂಡಿದ್ದೀರಾ. ನಿಮ್ಮ ಪ್ರಕಾರ ತುಂಬ ಗಂಭೀರವಾದ ಸಮಸ್ಯೆ ಯಾವುದು ಕೊಡಗಿನಲ್ಲಿ?
ಹೆಲ್ತ್ ಕೇರ್ ಫೆಸಿಲಿಟೀಸ್ ಹೆಚ್ಚಿನ ಸಂಖ್ಯೆಯಲ್ಲಿ ಅಪ್ಗ್ರೇಡೇಷನ್ ಆಗಲೇಬೇಕು. ಅದೇ ರೀತಿಲಿ ರೋಡ್ ಇನ್ಫ್ರಾಸ್ಟ್ರಕ್ಚರು, ಮೇನ್ ರೋಡ್ಸ್ಗಳಿಗಿಂತ RDPR ಅಂದರೆ ರೂರಲ್ ವಿಲೇಜ್ ಕನೆಕ್ಟಿಂಗ್ ರೋಡ್ಸು ಅವೆಲ್ಲ ಸ್ವಲ್ಪ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅಂದರೆ we have to give more importance ಅದಕ್ಕೆ. ಅದೇ ರೀತಿಲಿ ನೀವು ಹೇಳ್ದಂಗೆ ಕಾಫಿ ಬೆಳೆಗಾರರಿಗೆ ಇರ್ಬೋದು, ಮೆಣಸು ಬೆಳೆಗಾರರಿಗೆ ಇರ್ಬೋದು, ರೈತರಿಗೆ, ಸಾಮಾನ್ಯ ರೈತರಿಗೆ ರಕ್ಷಣೆ ಕೊಡೋಂಥ ಕೆಲಸ ಯಾವ ಸರ್ಕಾರ ಆದರೂ ಮಾಡ್ಕೊಂಬರ್ಬೇಕು. ಅವೆಲ್ಲನೂ ನಾವು ಪ್ರಾಮಾಣಿಕತೆ ಕೊಟ್ಟರೆ ಈ ಭಾಗದಲ್ಲಿ ನೀವು ಹೇಳ್ದಂಗೆ ಕುಡಿಯೋ ನೀರು ಸಮಸ್ಯೆ ಇರ್ಬೋದು, ಆಮೇಲೆ ಈ ಹಾರಂಗಿ ಇರ್ಬೋದು, ಕಾವೇರಿನ ರಕ್ಷಣೆ ಮಾಡೋಂಥ ಕೆಲಸ ಇರ್ಬೋದು, ವೇಸ್ಟ್ ವೆರಿ ಇಂಪಾರ್ಟೆಂಟ್. ಈ ವೇಸ್ಟ್ ಡಿಸ್ಪೋಸಲ್ಲು ನಮ್ಮ ರೋಡಲ್ಲೇ ಕಸ ಎತ್ಕೊಂಡು ಹೋಗ್ತಾರೆ ಜನ, ಅವೆಲ್ಲನೂ ಹೇಳ್ದಂಗೆ ಮೈಂಡ್ಸೆಟ್ನ ಬದಲಾವಣೆ ಮಾಡಬೇಕು. ಆಮೇಲೆ ಈ ಫಾರೆಸ್ಟು ಮ್ಯಾನ್ ಆ್ಯನಿಮಲ್ ಕಾನ್ಫ್ಲಿಕ್ಟ್ ಇದು ಅದು ನಿರಂತರ ಸಮಸ್ಯೆ. ನಾವೆಲ್ಲನೂ ಸೇರ್ಕೊಂಡು ಅದನ್ನ ಏನಾಗೆ ಸೆಂಟ್ರಲ್ ಗೌರ್ಮೆಂಟು ಹೆಲ್ಪ್ ಇರಬೇಕು, ಬರೀ ಸ್ಟೇಟ್ ಗೌರ್ಮೆಂಟ್ ಒಂದೇ ಅಲ್ಲ, ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಒಂದು ಸ್ವಲ್ಪ ಧೈರ್ಯ ಬರ್ತದೆ ಜನಕ್ಕೆ. ಆ ವಿಚಾರದಲ್ಲಿ ನಾವೆಲ್ಲ ಒಂದಾಗಬೇಕಾಗತ್ತೆ.
S.
So these burning issues continuous ಆಗುತ್ತೆ. ಒಂದು ರೋಡ್ 5 ವರ್ಷಕ್ಕೆ ಇರೋದಿಲ್ಲ. ಈ ನಮ್ಮ ಮಳೆ ಇದರಲ್ಲಿ ನಮ್ಮ ಜಾಗ್ರಫಿಕಲ್ ಟೋಪೋಗ್ರಫಿಕಲ್ ಕಾಂಟೋರ್ಸ್ ಚೇಂಜ್ ಆದರೆ ಅದು ಚೇಂಜ್ ಆಯ್ತಾ ಇರ್ತದೆ, ಹೊಸ ರೋಡ್ ಆಗಬೇಕು.
ಬದಲಾವಣೆ.
ಅದಕ್ಕೋಸ್ಕರ ಅಪ್ಗ್ರೇಡೇಷನ್ ಮುಖ್ಯ. ಹೆಲ್ತ್ ಕೇರ್ ಎಲ್ಲ ನೀವು ಹೇಳ್ದಂಗೆ ಹಲವಾರು ಯೋಜನೆಗಳಿಗೆ ಆದಷ್ಟು ನಾವು ಇತ್ತೀಚೆಗೆ ಒಂದು ಸ್ವಲ್ಪ ಸ್ವಲ್ಪ ಪ್ರೋತ್ಸಾಹ ಕೊಡ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರಗಳಿಗೂ ನಾವು ಇಂಟಿಮೇಷನ್ ಮಾಡಿದ್ದೀವಿ, ಸಚಿವರುಗಳು ಎಲ್ಲರಿಗೂ ನಮಗೆ ಪ್ರೋತ್ಸಾಹ ಕೊಡ್ಕೊಂಡು ಬಂದಿದ್ದಾರೆ. ಇನ್ನು 4 ವರ್ಷದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡಲಿಕ್ಕೆ ಈ ಚುನಾವಣೆಯಲ್ಲಿ ನಾವು ಜಾಸ್ತಿ ತೋರಿಸ್ಕೊಂಡ್ರೆ ಅಂದರೆ ನಾವು ಡಿಮಾಂಡ್ ಮಾಡ್ಬೋದು, ಕೊಡ್ರಿ ಸರ್, ಯಾಕೆ ಕೊಡೋಕ್ಕಾಗಲ್ಲ, ಇಷ್ಟೆಲ್ಲ ನಾವು ಮಾಡಿಲ್ವಾ, ನಾವೆಲ್ಲ ನಿಮ್ಮ ಪರ ನಿಂತಿಲ್ವ ಅಂತ ಅಂದಾಗ they'll be happy to give us.
ಅನುದಾನ ಹೆಚ್ಚು ಬರುತ್ತೆ. ನಿಜವಾಗ್ಲೂ. ಫೈನಲಿ ಮತದಾರರಿಗೆ ಏನು ಹೇಳಿಕ್ ಬಯಸ್ತೀರಾ?
ನಮ್ಮ ಪ್ರೀತಿಯ ಮಡಿಕೇರಿ ಕ್ಷೇತ್ರದ ಹಾಗೂ Kodagu ಜಿಲ್ಲೆಯ ಎಲ್ಲ ಮತದಾರರಿಗೆ ನಾವು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, 10 ವರ್ಷದಲ್ಲಿ ನಮಗೆ ಸಂಸದರಿಗೆ ಅವಕಾಶ ಮಾಡ್ಕೊಂಡಿರಲಿಲ್ಲ, ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಅವಕಾಶ ಸಿಕ್ಕಲಿಲ್ಲ. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ ಸರ್ ಅವರಿಗೆ ದೊಡ್ಡ ಮಟ್ಟದಲ್ಲಿ ಪ್ರೀತಿ ತೋರಿಸಿ ನಮ್ಮ ಪಾರ್ಟಿ ಅಭ್ಯರ್ಥಿಗೆ ಒಂದು ಅವಕಾಶ ಕೊಟ್ಟು ನಮ್ಮ ಕೊಡಗಿನ ಜಿಲ್ಲೆಗೆ ಅಭಿವೃದ್ಧಿಗೋಸ್ಕರ ನಮ್ಮ ಕೊಡಗಿನ ಧ್ವನಿಗೆ ಪಾರ್ಲಿಮೆಂಟಲ್ಲಿ ಕೇಳೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಮ್ಮ ಎಲ್ಲ ಮತದಾರರಿಗೆ ನಮಗೆ ಎಷ್ಟು ಪ್ರೀತಿ ತೋರಿಸಿದ್ರಿ ಅಷ್ಟೇ ಪ್ರಾಮಾಣಿಕತೆಯಲ್ಲಿ ನಾನು ಹಾಗೂ ನಮ್ಮ ಬರಂಥ ಸಂಸದರಾದಂಥ ಲಕ್ಷ್ಮಣ್ ಸರ್ಗೆ ಒಂದು ಅವಕಾಶ ಕೊಟ್ಟರೆ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಕೊಡಗಿನಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ನಿಮ್ಮೆಲ್ಲರ ಮುಖಾಂತರ ನಾನು ಬೇಡ್ಕೋತೀನಿ.
ಇಷ್ಟೊತ್ತು ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಸೊ ಹಾಗಾಗಿ ನಮ್ಮ ಜಿಲ್ಲೆಯ ಜನತೆ ಪರವಾಗಿ, ನಮ್ಮ ವಾಹಿನಿಯ ಪರವಾಗಿ ತಮಗೆ ಧನ್ಯವಾದಗಳು. ಗೆಲುವು ನಿಮ್ಮ ಪಕ್ಷದಾಗಲಿ, ಆದಷ್ಟು ಸಿಹಿ ಸುದ್ದಿಯನ್ನು ಕೊಡಿ.
Thank you, thank you, thank you, thank you, thank you.
ನೋಡೋದು ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಮತ್ತೊಬ್ಬ ಅತಿಥಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತಾನೆ. ಅಲ್ಲಿವರೆಗೆ ನೋಡ್ತಾ ಇರಿ TV1.